ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ವತಿಯಿಂದ ನಡೆಯುತ್ತಿರುವಂಥ ಈ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ MG. ಗಚ್ಚಣ್ಣ ಸರ್ ಅವರೇ, ಹಿರಿಯ ಕವಿಗಳು ಮಾರ್ಗದರ್ಶಕರಾದಂಥ ಶಂಕರ್ ಕುಕನೂರ್ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ವೀಣಾ ಹೇಮಂತ್ ಪಾಟೀಲ್ ಅವರೇ, ಮಂಜು ಮುಧೋಳ್ ಅವರೇ, ಕಾರ್ಯಕಾರಿ ಸಮಿತಿಯ ಪತ್ರಕರ್ತರು ಮತ್ತು ಸ್ನೇಹಿತರು ಕವಿಗಳು ಆದಂಥ ಸಿ.ಕೆ. ಗಣಪನೂರ್ ಸರ್ ಅವರೇ, ಲಿಂಗರಾಜ್ ದಾವಣಗೆರೆ ಸರ್ ಅವರೇ ಮತ್ತು ವೇದಿಕೆಯಲ್ಲಿ ಹಾಸಿರ್ತಕ್ಕಂಥ ಎಲ್ಲ ಕವಿಗಳೇ, ಸಮಾವೇಶಗೊಂಡಿರ್ತಕ್ಕಂಥ ನನ್ನ ಮುದ್ದು ಮಕ್ಕಳೇ ಮತ್ತು ಅಧ್ಯಾಪಕ ಬಂಧುಗಳೇ, ಬಹುತೇಕ ವಿವೇಕಾನಂದ ಶಾಲೆಯಲ್ಲಿ ಕ್ರಿಯಾಶೀಲವಾಗಿಂತ ಯಾವ ಚಟುವಟಿಕೆ ತಂದರೂ ಕೂಡ ಭಾಳ ಪ್ರೀತಿ ಇಟ್ಟು ಮಾಡ್ತಕ್ಕಂಥ ಶಾಲೆ ಮತ್ತು ಪ್ರೀತಿಯ ಶಿಕ್ಷಕರು ಇರೋದು ಈ ಶಾಲೆಯಲ್ಲಿ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ಏನು ಕಾರ್ಯಕ್ರಮ ತಂದರೂ ಕೂಡ ಇಲ್ಲಿ ಬಹುತೇಕ ನಾವು ತುಂಬ ಕಾರ್ಯಕ್ರಮಗಳು ಇಲ್ಲಿ ಹಮ್ಮಿಕೊಡ್ತಿದ್ವಿ. ಎಂಥ ಕಾರ್ಯಕ್ರಮ ಬಂದರೂ ಕೂಡ ಮಕ್ಕಳೊಟ್ಟಿಗೆ ಸೇರಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ಬಳಗ ಇಲ್ಲೈತಿ. ಖಂಡಿತ ಇದೊಂದು ಲಾಭ ಅಂತ ಅನ್ಕೋತೀನಿ ಮಕ್ಕಳಿಗೆ. ದಯವಿಟ್ಟು ಮಕ್ಕಳೆಲ್ಲರೂ ಗಮನಿಸ್ಬೇಕು. ಕಾಣಿಸ್ತಿದ್ದೀವಿ ಮುಂದೆ ಕೂತಿರೋರಲ್ಲ, ಯಾವುದೋ ಒಂದು ಸಭೆ ಸಮಾರಂಭ ಮಾಡಿದ್ರು ಅದನ್ನ ಲಾಭ ತಗೊಳ್ತಕ್ಕಂಥವ್ರು ನೀವಾದ್ರ ಖಂಡಿತ ಅದಕ್ಕಿಂತ ಶ್ರೇಯಸ್ ಇನ್ನೇನೂ ಅಲ್ಲ ಅವ್ರ ಸಂಘಟನೆ ಮಾಡೋದಕ್ಕೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಕವಿಗೋಷ್ಠಿ ಮಾಡ್ತಕ್ಕಂಥದ್ದು ನಿಮ್ಮ ಎದುರುಗಡೆ ಇದೆ. ಒಬ್ಬ ಕವಿ ಅಂದ್ರೆ ಹೆಂಗಿರ್ತಾನ? ಬಹಳ ಶಾನ ಇರ್ತಾನ, ಏನು ಹುಚ್ಚಿರ್ತಾನ? ಆ ಕವಿಗೆ ಏನಾದ್ರೂ ಒಂದು ಶಕ್ತಿ ಐತ ಇಲ್ಲ? ಕವಿತೆ ಓದ್ತಿರುವಂಥ ಕವಿತೆ ಒಳಗಡೆ ಏನಾದ್ರು ತಾಕತ್ತು ಐತ ಇಲ್ಲ? ಅದನ್ನ ವಿಮರ್ಶೆ ಮಾಡ್ತಕ್ಕಂಥವ್ರು ಬಹುತೇಕ ನಾವೆಲ್ಲ ಕೂತೀವಲ್ಲ, ನಮ್ಗಿಂತ ನೀವು ಭಾಳ ಗ್ರೇಟ್. ನೀವು ಅದನ್ನ ವಿಮರ್ಶೆ ಮಾಡ್ಬೇಕು. ನಿಮ್ಗದು ಕವಿತೆ ಇಷ್ಟ ಆಯ್ತು ಅಂದ್ರೆ ಅದು ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಅರ್ಥ. ನಾನು ಎಷ್ಟೋ ಸಾರಿ ಒಮ್ಮೊಮ್ಮೆ ನಿಮ್ಮ ಎದುರುಗಡೆ ಓದುವಾಗ ನಾವು ಸೋತ್ ಬಿಡ್ತೀನಿ, ಗಮನಿಸ್ಬಿಡ್ತೀನಿ. ಒಮ್ಮೆ ಅನಿಸುವಾಗ ನಿಮ್ಮ ಮುಖದಾಗ ಕಂಡು ಬಿಡುತ್ತೆ. ಅನ್ನೋದೇನೋ ಕವಿತೆ ಓದ್ತಿದ್ರೆ, ಕತೆ ಓದ್ತಿದ್ರೆ ಅದು ಇಷ್ಟ ಆಗಿಲ್ಲ ಅನ್ನೋದು ನಾನು ನೀವು ಹೇಳಬೇಕಾಗಿಲ್ಲ, ನಿಮ್ಮ ಕಣ್ಣೊಳಗೆ ಕಂಡು ಬಿಡ್ತದ. ಯಾವ ಕಣ್ಣೊಳಗಡೆ ಅದು ಬಹಳ ಕುತೂಹಲ ಉತ್ಸಾಹ ತುಂಬಿ ಚಪ್ಪಾಳೆ ಗಿಟ್ಟಿಸ್ಕೊಳ್ತದಲ್ಲ, ಅದು ಭಾಳ ಯಶಸ್ವಿ. ಇಲ್ಲಿದ್ರೆ ಫೇಲ್ ಅಂತ ಅರ್ಥ. ಒಮ್ಮೊಮ್ಮೆ ಆ ಕವಿತೆಗಿಂತ ನಮ್ಮ ನೋಡಿ ಚಪ್ಪಾಳೆ ತಟ್ಬೋದು, ನೀವೇನೋ ಬೆಂಬಲಿಸ್ಬಿಡೋಣ ಬಿಡು ಕವಿತೆ ಓದಾರಿ ಇವ್ರು ಅಂತೇಳಿ. ಅಂದ್ರೆ ಯಾಕೆ ನಿಮ್ಮ ಪಾತ್ರ ಮಹತ್ವದ್ದು ಅಂದ್ರೆ, ಇದೊಂದು ಇಲ್ಲಿ ಕೂತ್ಕೊಂಡೇ ಇರುವಾಗ ನೀವು ಒಂದು ಕವಿತೆಯನ್ನು ಆಸ್ವಾದಿಸೋದು, ಅದನ್ನು ಪ್ರೀತಿಸೋದು, ಅದು ಗೌರವಿಸೋದು ಏನು ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಬಹುತೇಕ ನೀವು ಭಾಗ್ಯಶಾಲಿಗಳು. ನಾವೆಲ್ಲ ಈ ವಯಸ್ಸಾಗಿದ್ದ ಕವಿಗೋಷ್ಠಿ ಅಂದ್ರೆ ಏನು, ಕವಿತೆ ಅಂದ್ರೆ ಏನು, ಏನು ಗೊತ್ತಿಲ್ಲ ನಮ್ಗೆ ಯಾರಿಗೂ, ಖಂಡಿತ ಗೊತ್ತಿಲ್ಲ. ಪದವಿ ಕ್ಲಾಸ್ಗೆ ಹೋದ ಮೇಲೆ ನಮಗೆ ಕವಿಗೋಷ್ಠಿ ಅಂದ್ರೆ ಏನಿರುತ್ತೆ, ಹೆಂಗಿರ್ತದೆ ಅದು, ಕವಿತೆ ಅಂದ್ರೆ ಏನು ಅಂತ ನಾನು ಶಂಕರ್ ಕಾಲೇಜಲ್ಲಿ ಓದುವಾಗ ಗೊತ್ತಾಗಿದ್ದು ನಂಗೆ. ಅಲ್ಲಿವರೆಗೆ ಈ ಕವಿಗೋಷ್ಠಿಗೆ ಇಷ್ಟು ಏನು ಗೊತ್ತೇ ಇಲ್ಲ. ಮಕ್ಕಳು ನೀವು ಗಮನದಾಗಿರ್ಬೇಕು. ಬಹುತೇಕ ಕನ್ನಡ ಸಾಹಿತ್ಯ ಅಂತ ಐತಲ್ಲ, ಈ ಸಾಹಿತ್ಯ ಅಷ್ಟು ವರ್ಷಗಳ ಕಾಲದಿಂದ ಬರ್ಕೊಂಬಂದಿರೋ ಸಾಹಿತ್ಯ, ತುಂಬಾ ಸಾಹಿತ್ಯ ರಚನೆ ಆಗೈತಿ ಪಂಪ್ನಿಂದ ಇಲ್ಲಿವರೆಗೆ. ಅದಕ್ಕಿಂತ ಆಚೆ ಶಾಸನದೊಳಗೆ ಐತಿ, ಅದಕ್ಕೆ ಶಾಸನದೊಳಗೆ ಬರೆದ್ರು ಕೂಡ ತುಂಬಾ ಜನ ಪ್ರಸ್ತಾಪ ಮಾಡ್ತಿರ್ತೀವಿ. ಪಂಪ್ನಿಂದ ಇಲ್ಲಿವರೆಗೆ, ಪಂಪ, ರನ್ನ, ಪಣ್ಣ, ಜನ್ನ ಇಲ್ಲಿವರೆಗೇನು ತುಂಬಾ ಜನ ಬರ್ಕೊಂತ ಬಂದಾರ. ಅಷ್ಟನಲ್ಲ, ಆ ಲೈನ್ ಶೆಡ್ ಯಾರೋ ನಾವು ಅಲ್ಲಿ ಪಕ್ಕ ಕೂತರು, ಇಬ್ರು ಮಾತಾಡ್ಬೇಡ್ರಿ.
ನಾನು ತುಂಬ ನಿಮ್ ಕಣ್ಣಸ್ತೀನಿ, ನೀವು ಯಾರು ಮಾತಾಡ್ದಂಗೆ ಕೂತ್ಕೊಂಡ್ರೆ ಭಾಳ ಒಳ್ಳೇದು. ಹಳ್ಳೋಗಿದ್ರ ಬಾಗಲ್ಲೇ ತೂರಿದೆಲ್ಲ ಬಹಳ. ನೀವು ಎಷ್ಟು ಜನ ಕೂತಿ ನೀವು ಅಲ್ಲಿ ಜಾಗ ಕೂತಿರೋ ತುಂಬ ತರಲೆ ಮಾಡಿ ಬಂದವ್ ನಾನು, ಹಾಗಾಗಿ ನೀವೆಲ್ಲ ಕಾಣಿಸ್ತೀರ ನನಗೆ. ಕೂತು ಗಮನ ಇರ್ಲಿ ಕಡೆ ಗಮನಿಸ್ಕೊಂಡು ಕೇಳಿಸೋರಿ, ಮಾತಾಡ್ಬೇಡ್ರಿ. ಒಂದು ಪಂಪ್ನಿಂದ ಇಲ್ಲಿವರೆಗೆ ಬಂದದ್ದು ಕಾವ್ಯ, ಅಷ್ಟೊಂದು ಅದ್ಭುತವಾದಂಥ ಕಾವ್ಯ ಒಂದ್ ಕಡೆ ಇದ್ರ, ಜನಪದ ಹಾಡ್ಕೊಂಡು ಬಂದಿರ್ತಕ್ಕಂಥ ಜನಪದರು ಮಾಡ್ಕೊಂಡು ಪದ್ಯ ಮಾಡ್ಕೊಂಡು ಬಂದಿರೋ ತುಂಬಾ ಜನ ಅದ ನಮ್ಮ ಮಧ್ಯೊಳಗೆ. ಜನಪದ ಅಂತ ಬಂದೈತೆ ನಮ್ಮಲ್ಲಿ. ಕನ್ನಡ ಜನಪದ ಯಾವತ್ತು ಕಾಲ ಇದ್ದ ಹುಟ್ಟುತ್ತು ಅಂದ್ರೆ, ಯಾವ ಕಾಲದಲ್ಲಿ ಭಾಷೆ ಹುಟ್ಟುತ್ತೋ ಮನುಷ್ಯ ಮಾತಾಡ್ಕೊಂತ ಬಂದು ಅವತ್ತಿಂದ ಇವತ್ತಿನವರೆಗೂ ಜನಪದ ಅಂತ ಐತಿ. ಜನಪದ ಕನ್ನಡ ಸಾಹಿತ್ಯದೊಳಗ ಶ್ರೇಷ್ಠವಾದಂಥ ಸಾಹಿತ್ಯ ಯಾವ್ದಾದ್ರು ಐತೆ ಅಂತ ಕೇಳಿದ್ರೆ ನನ್ನ ದೃಷ್ಟಿಯೊಳಗೆ ಜನಪದ. ಜನಪದದೊಳಗಿರುವಂಥ ಮೌಲ್ಯ ಅದು ಬದುಕಿನ ಉದ್ದಕ್ಕೂ ಬೆಳ್ಕೊಂಬಂದಿರುವಂಥದ್ದು. ಅದು ನಿಮ್ಮ ಮನೆಯೊಳಗಿರುವಂಥ ಸುತ್ತಮುತ್ತ ಹಾಡ್ತಕ್ಕಂಥವ್ರು ಅಜ್ಜಿಗಳು ತುಂಬ ಹಾಡ್ತಿರ್ತಾರೆ. ಒಮ್ಮೊಮ್ಮೆ ಅಂತ ಹಾಡುಗಳನ್ನ ಕೇಳ್ಬೋದು, ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ ನಿಮ್ಗೆ. ಜನಪದ ಅನ್ನೋದಷ್ಟು ಗ್ರೇಟ್. ಇನ್ನೊಂದು ಕಡೆ ತತ್ವಪದಕಾರರು ಅಂತ ಬಂದಾರ. ತತ್ವಪದ ಹಾಡ್ಕೊಂತ ಬೇರೆ ಬೇರೆ ಭಾಷೆ ನಮ್ಮ ಶಿಶುನಾಳ್ ಶರೀಫ್ರಂತ ತತ್ವಪದಕಾರರು, ವಚನಕಾರದಾರ, ದಾಸರದಾರ, ಇವರೊಂದು ವಚನ ಒಂದ್ ರೀತಿ ಸಾಹಿತ್ಯ ಕಟ್ಕೊಂಡ್ ಬಂದಂಥವ್ರು. ಈ ಎಲ್ಲ ಪರಂಪರೆಯನ್ನು ನಾವು ನೋಡ್ಕೊಂತಿದ್ರ ಕನ್ನಡ ಸಾಹಿತ್ಯ ಎಷ್ಟು ಗ್ರೇಟ್ ಅಂತ ಹೇಳಿ ಹೋಗ್ತೀನಿ ನಾನು. ನೀವು ಗಮನಿಸ್ತಿರ್ಬೋದು, ಕವಿಗಳನ್ನ ಎಲ್ಲಿ ಹುಡ್ಕೋದು, ಸಾಹಿತಿಗಳನ್ನ ಎಲ್ಲಿ ಹುಡ್ಕೋದು ಅಂತ ಹೇಳಿದ್ರೆ ನಿಮ್ಮ ಸುತ್ತಮುತ್ತ ಇರುವಂತ ಊರೊಳಗನೆ ಕೆಲವರು ಲೇಖಕರಿದಾರ. ಲೇಖಕರನ್ನು ಬರೆಯಲ್ಲ ಅವರು, ಹಾಡು ಕಟ್ಟಿ ಹಾಡಬಲ್ಲಂತ ಶಕ್ತಿ ಅವರೊಳಗಡೆ ಐತಿ. ಹಾಡು ಕಟ್ಟಿ ಹಾಡಬಲ್ಲಂತ ಶಕ್ತಿ ಐತಿ. ಬಹುತೇಕ ಅದು ನಿಮ್ಮ ಮನೆಯೊಳಗಿರ್ಬೋದು, ನಿಮ್ಮ ಮನೆ ಸುತ್ತಮುತ್ತ ಇರ್ಬೋದು. ನೀವು ಗಮನಿಸಿ, ಆರಂಭದಿಂದ ಎಲ್ಲಿವರೆಗೆ ಕೊನೆವರೆಗೂ ನೀವು ಬೇಕಾದಷ್ಟು ಜನಪದ ಹಾಡುಗಳನ್ನ ಹಾಡ್ತಕ್ಕಂಥವ್ರು ಅದಾರ. ಇತ್ತೀಚೆಗೆ ವೇದ ಸಿನಿಮಾಕ್ಕೆ ಒಬ್ಬ ಹಾಡು ಹೇಳ್ದ ಒಂದು ಹುಡುಗ, ಅದು ಕುರ್ರೋ ಅಂತ ಒಂದು ವೇದ ಸಿನಿಮಾ ಹಾಡು ಬರ್ತದ, ಒಬ್ಬ ಹಾಡ್ತಾನೆ ಮೋಹನ್ ಅಂತ ಒಂದು ಹುಡುಗ ಹಾಡ್ದ. ಮೋಹನ್ ನೀವು ಗಮನ ಇರ್ಬೇಕು, ಅವ ಜನಪದ ಹೆಂಗ್ ಕಲ್ಕೊಂಡು ಜನಪದ ಹಾಡ್ಗಾರ ಅವ. ಜನಪದ ಮೂಲಕ ಒಬ್ಬ ಸಿನಿಮಾ ಹಾಡು ಹಾಡೋದು ಗುರುತಿಸ್ಕೊಂಡು ಕರ್ಕೊಂಡೋಗಿ ಅವ್ರಿಗೆ ಹಾಡಿದ್ರು. ಇವತ್ತು ಗ್ರೇಟ್ ಒಬ್ಬ ಸಿಂಗರ್ ಆಗಿ ಅವನು ನಾಡೊಳಗಡೆ ಬೆಳಿತಾನೆ, ಮುಂದೊಂದು ನಿರ್ಮಾಣದಾಗ ಇನ್ನೂ ಅದ್ಭುತ ಬೆಳಿತಾನೆ ಮೋಹನ್ ಅಂತ. ಆ ವೇದ ಸಿನಿಮಾಕ್ಕೆ ಹಾಡ್ಬೇಕಾದಾಗ ನೀವು ಎಷ್ಟು ಚೆನ್ನಾಗಂತವ್ರು ಅಂತ ಡೈರೆಕ್ಟ್ ಅರ್ಜುನ್ ಜನ ಜೊತೆಗೋ ಶಿವರಾಜ್ ಕುಮಾರ್ ಅವ್ರ ಜೊತೆಗೋ ನಿಂತು ಸ್ಟೆಪ್ ಹಾಕಿ ಹಾಡ್ಬೇಕಂದ್ರೆ ಯಾವ ಕಾಲಕ್ಕೆ ಹೋಗ್ಬೇಕು ನೀವು? ಮೋಹನ್ ಬೇರೆ ಯಾರು ಅಲ್ಲ, ಸಾಮಾನ್ಯ ಒಬ್ಬ ಹಳ್ಳಿ ಹುಡುಗ. ಅವ್ರ ಅಜ್ಜಿ ಹಾಡ್ತಿದ್ದಲ್ಲ ಜುಂಜಪ್ಪನ ಹಾಡು, ಏನ್ ಬೀಸುಕಲ್ಪದ ಮಾಮೂಲಿ ಹಾಡುಗಳನ್ನೆಲ್ಲ ಅಜ್ಜಿ ಹಾಡುಗಳನ್ನ ಕೇಳ್ಕೊಂಡು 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 ಬೆಳೆದಂಥ ಹುಡುಗ. ಯಾರು ಎಲ್ಲಿ ಕಲ್ತಿಲ್ಲ, ಅವ್ರು ಸಂಗೀತ ಕಲ್ತಿಲ್ಲ. ಆ ಜನಪದ ಹಾಡುಗಳನ್ನ ಕೋಲಾಟದ ಮಟ್ಟಗಳನ್ನ ಕಲ್ತ್ಕೊಂಡು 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 ಬೆಳ್ಕೊಂಡು ಬಂದವ. ಜನಪದ ವಿಶ್ವವಿದ್ಯಾಲಯದೊಳಗೆ ಒಬ್ಬ ಕ್ಲರ್ಕ್ ಇದ್ದ ಅವನು. ಜನಪದ ವಿಶ್ವವಿದ್ಯಾಲಯದೊಳಗೆ ಕ್ಲರ್ಕ್ ಇದ್ದ. ನಾನು ತುಂಬಾ ಸ್ನೇಹ ಆಗಿ ಬೆಳೆದಿದ್ದ. ಅವನು ಓಡಾಡ್ಕೊಂಡು ಅಲ್ಲೆಲ್ಲಿ ಹಾಡ್ಲಿಕ್ಕೆ ಬರ್ತಿದ್ದ ಬೇರೆ ಬೇರೆ ಸಂದರ್ಭದಲ್ಲಿ. ಆ ಮೋಹನ್ ಕೊನೆಗೆ ರಾಜೀನಾಮೆ ಕೊಟ್ಟು ಈ ಥರದ ಹಾಡುಗಳಿಗೇನೆ ಪೂರ ಕಾರ್ಯಕ್ರಮಗಳು ಬೆಂಗಳೂರು ಹೋದ. ಇತ್ತೀಚೆಗೆ ಹಾಡ್ತಾ ಹಾಡ್ತಾ ಅವನು ವೇದ ಸಿನಿಮಾಕ್ಕೆ ಹಾಡಿದ. ಇನ್ನೂ ಮುಖ್ಯ ಅಂದ್ರೆ ಯಾವ ಜನಪದ ವಿಶ್ವವಿದ್ಯಾಲಯ ಐತಲ್ಲ, ಜನಪದ ವಿಶ್ವವಿದ್ಯಾಲಯದಾಗ ಈಗ ಸಿಂಡಿಕೇಟ್ ಮೆಂಬರ್ ಆಗಿ ನೇಮಕ ಆಗಿದ್ದ ನಾವು.
ಜನಪದ ವಿಶ್ವವಿದ್ಯಾಲಯದೊಳಗ ಒಬ್ಬ ಕ್ಲರ್ಕ್ ಆಗಿ ಸೇರಿದವ, ರಾಜೀನಾಮೆ ಕೊಟ್ಟು ಹಾಡ್ಲಿಕ್ಕೆ ಅಂತ ಬದುಕನ್ನು ಕಟ್ಕೊಳ್ಳಿಕ್ಕೆ ಹೊರಗೆ ಹೋದವ. ಅವ ಬಂದು ಇವತ್ತು ಜನಪದ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಮೆಂಬರ್ ಆಗಿದ್ದಾನ. ಅವನ ವಯಸ್ಸು ಬಹುತೇಕ ಒಂದು 26, 27 ವರ್ಷ ಇರ್ಬೋದು. ಭಾಳ ದೊಡ್ಡ ವಯಸ್ಸೇನೂ ಅಲ್ಲ, ಗಮನದಾಗಿರ್ಲಿ. ಇದಕ್ಕೆಲ್ಲದು ಕಾರಣ ಅವ್ರ ಅಜ್ಜಿ ಹಾಡು ಕೇಳ್ಕೊಂಡು ಬೆಳೆದು. ಅವ್ರ ಅಜ್ಜಿ ಹಾಡು ಇವತ್ತು ಹಾಡೋದು ಅಜ್ಜಿ ಹಾಡ. ಅವನು ನಿಂತ್ಕೊಂಡ್ರೆ ಬೆಳ್ತಾನಕ ಹಾಡ್ತಾನ, ಅಜ್ಜಿ ಹಾಡು ಹಾಡ್ತಾನ. ಅಂದ್ರೆ ನಾನು ಏನು ಹೇಳಿಕೊಟ್ಟೆ ನಿಮ್ಗಂದ್ರ, ಮಕ್ಕಳ ಕವಿಗಳಂದ್ರ ನಾವಿಲ್ಲಿ ಕೂತಿರೋರು ಚನ್ನವೀರ್ ಕಣವಿ, Da Ra Bendre, Kuvempu ಇವ್ರು ಏನು ಮಾತಾಡ್ಕೊಂತೀವಲ್ಲ, ಇವ್ರ ಆಚೆ ನಮ್ಮ ಸುತ್ತಮುತ್ತ ಇರುವಂತ, ನಮ್ಮ ಮನೆಯೊಳಗಿರುವಂತ ಕವಿಗಳು, ನಮ್ಮ ಸುತ್ತಮುತ್ತ ಇರುವಂತ ಜನಪದರದಾರ. ನೀವು ಮನೆಯೊಳಗೆ ಗಮನಿಸ್ರಿ, ಒಂದ್ಸರಿ ಅವ್ರನ್ನ ಹಾಡು ಕೇಳಿ ಕಚ್ರಿ, ಹಾಡಿಸ್ಕೊಳ್ಳಿ ಅಜ್ಜಿ ನಿಮ್ಗೊಂದು ಹಾಡು ಬರ್ತಲ್ಲ, ಹಾಡು ನೋಡೋಣ. ಜೋಗಳ ಹಾಡ್ತಾರ ಅವ್ರು ಆರಂಭದಾಗ, ತೊಟ್ಲ ಹಾಕು ಬೇರೆ ಬೇರೆ ಸಂದರ್ಭದಲ್ಲಿ ಹಾಡುಗಾಡ್ತಾರ. ನೀವು ಸೀಮಂತ ಕಾಣದಾಗ ಹಾಡ್ತಾರ, ಮೃತಮತಿ ಆದಾಗ ಹಾಡ್ತಾರೆ, ಎಷ್ಟು ಹಾಡುಗಳು ಹಾಡ್ತಾರೆ ಕೇಳಿಸ್ಕೊರಿ. ಆ ಹಾಡುಗಳನ್ನ ಸಂಗ್ರಹ ಮಾಡಿ ಬರೀರಿ ಒಂದ್ ಕಡೆ ಬರೆದು ಆ ಕವಿತೆಯನ್ನ ನೀವು ಓದ್ರಿ ಒಂದ್ಸರಿ, ಹಾಡ್ರಿ ಒಂದ್ಸರಿ. ಅವಾಗ ನಿಮಗೆ ಒಂದು ಕವಿಯ ಶಕ್ತಿ ಹೆಂಗಂತ ಗೊತ್ತಾಗುತ್ತೆ. ಆ ನಂತರ ನೀವು ಕೂಡ ನೀವು ಒಂದ್ ಕಡೆ ಬರವಣಿಗೆ ತೊಡಬೋದು. ನೀವು ಗಮನಿಸ್ರಿ, ಆರಂಭದಿಂದ ಇಲ್ಲಿ ಮಟ್ಟ ಹೇಳುವ ನಿಮಗೆ ಬಹುತೇಕ ಪಠ್ಯ ಪುಸ್ತಕದೊಳಗೆ ಒಂದೊಂದು ಕವಿತೆ ಓದಿರ್ತೀರಿ ಬಹಳಷ್ಟು. ಯಾವುದು ಬೇಂದ್ರೆ ಹಲವಾರು ಕವಿತೆಗಳನ್ನ ಓದಿರ್ಬೋದು ನೀವು. ಬೇಂದ್ರೆ ಕವಿತೆ ಅದಾವಲ್ಲ ನಿಮಗೆ, ಬೇಂದ್ರೆ Da Ra Bendre ಅವ್ರ ಕವಿತೆಗಳದಾವ ಪಠ್ಯ ಪುಸ್ತಕದೊಳಗೆ. ಅದೇ ಪ್ರಾಥಮಿಕ ಹಂತದಿಂದ ಮುಂದಂತಳು ಬೇಂದ್ರೆ ಅವ್ರ ಕವಿತೆಗಳು. ಬೇಂದ್ರೆ ಕವಿತೆಗಳು ಅಂದ್ರೆ ಬೇಂದ್ರೆನಂತ ಕವಿತೆನ ಇಲ್ಲಿ ಕವಿಗಳನ್ನ ಇನ್ನೊಬ್ಬರು ಕಾಣಕ್ ಸಾಧ್ಯ ಆಗಿಲ್ಲ ನಮಗೆ ಇವತ್ತಿನ ಕಾಲಮಾನಕ್ಕೆ. ನಮಗೆ ಬೇಂದ್ರೆ ಎದುರಿಗೆ ಸಿಕ್ಬಿಟ್ರೆ ಬಹಳ ಅಡ್ಡಕ್ಕೆ ನಾವು ಪಾದ ನಮಸ್ಕಾರ ಮಾಡಿಬಿಡ್ಬೇಕು ಆ ವ್ಯಕ್ತಿಗೆ. ಎಂಥ ಪದ, ಏನ್ ಬರವಣಿಗೆ ಅವ್ರದ್ದು. ಆ ಬೇಂದ್ರೆ ಹಾಡುಗಳನ್ನ ಕಟ್ಕೊಡ್ತಿದ್ರೆ ಸುಮ್ಮನೆ. ಇವತ್ತು ನಾನು ಹೇಳ್ತಿದ್ದೆ, ನಮ್ಮ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿದ್ದೆ, ಯಾವ್ದದು ಕರಡಿ ಕುಣಿತ ಐತಲ್ಲ, ಕಬ್ಬಿನ ಕೈಗಡಕ ಕುಡಿಕೋಲು ಕೂದಲು ಕಂಬಳಿ ಹೊದ್ದಾಮ ಬಂದಾನ, ಗುನುಗೂನು ಗುಟ್ಟುತ್ತ ಕಡಗಬಟ್ ಕುಟ್ಟುತ್ತ ಕರಡಿಯ ನಾಡು ಸೊತ್ತಿನಿಂದ. ಏನ್ ಚಂದ ಅದು ಕಬ್ಬಿ ನೋಡ್ರಿ, ಅದು ಗುಣಗುಣ ಕಬ್ಬಿನ ಕೈಗಡಕ ಕುಣಿಕೋಲು ಕೂದಲು ಕಂಬಳಿ ಕ ಕ ಕ ಕ ಕಂಬಳಿ ಹೊದ್ದಾಮ ಬಂದಾನ, ಗುನುಗೂನು ಗುಟ್ಟುತ್ತ ಕಡಗಾಬ ಕುಟ್ಟುತ್ತ ಕರಡಿಯ ನಾಡು ಶಬ್ದ ಕ ಕ ಕ ಕ. ಪದಗಳ ಆಟ ಐತಲ್ಲ, ಪದೊಳಗನ್ನ ಆದ ಐತಿ. ಮಕ್ಳಿಗೆ ಗಮನದಾಗಿರ್ಬೇಕು ನಿಮ್ಗ. ಕವಿತೆ ಯಾಕೆ ಬೇಕಿತ್ತು ನಮ್ಗೆ? ಏನು ಹುಚ್ಚರು ಕವಿತೆಗಳಂತಲ್ಲ, ಕವಿತೆ ಒಳಗಡೆ ಒಂದು ಸೌಂದರ್ಯ ಐತಿ. ನಾವ್ಯಾರ ಹುಚ್ಚು ಸರ್ ಬರೆದು ನಾ ಫೇಲ್ ಅಷ್ಟ. ಕವಿತೆ ಒಳಗಡೆ ಒಂದು ಚಂದ ಐತಿ, ಒಂದು ಖುಷಿ ಐತಿ ಅದ್ರಾಗ. ಕವಿತೆ ಸಾಲ್ ಕೇಳ್ತಿರ್ಬೇಕಾದ್ರೆ ನಾವು ಭಾಳ ಹುಮ್ಮಸ್ ಬರ್ಬೇಕು ನಮಗೆ, ಅವಾಗ ಅದು ಕವಿತೆ ಸಾರ್ಥಕತೆ ಅಂತ. ಕಾವ್ಯ ಅನ್ನೋದು ಅಷ್ಟೊಂದು ಗಟ್ಟಿಯಾಗಿ ಚೆಲುವನ್ನು ಬಿಂಬಿಸ್ತಕ್ಕಂಥದ್ದು. ನೀವು ಓದ್ತಾ ಹೋಗ್ಬೇಕಾದ್ರೆ ಪ್ರೀತಿಸ್ತಾ ಹೋಗ್ಬೇಕು. ಯಾವುದನ್ನ ನಾವು ಪ್ರೀತಿಸ್ತೀವೋ ನಮ್ಮನ್ನು ಅದು ಬೆಳೆಸಕ್ಕೆ ಸಾಧ್ಯ ಆಗುತ್ತೆ. ನೀವು ಗಮನಿಸ್ತಿರ್ಬೋದು, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತೀವಿ. ಕನ್ನಡದ ಓ ಮುದ್ದಿನ ಮಕ್ಕಳೇ, ಗುಡಿ ಓ ಬನ್ನಿ ಸೋದರರು ಗುಡಿ ಚರ್ಚ್ ಮಸೀದಿಗಳ ಬಿಟ್ಟು ಹೊರ ಬನ್ನಿ. ಕುವೆಂಪು ಹಾಡ್ತಾರ, ಕುವೆಂಪು ಹೇಳ್ತಾರ, ಜೈ ಭಾರತ ಜನನೀಯ ತನುಜಾತೆ ಜೈ ಹೇ ಕರ್ನಾಟಕ. ಮತ್ತು ದಿನಾನು ಹಾಡ್ತಿರ್ತೀವ ಈ ಹಾಡನ್ನ. ಈ ಹಾಡು ಒಳವರೆಗೆ ಹೋಗಿ ಒಂದು ಸ್ವಲ್ಪ ನೋಡ್ರಿ ಅದನ್ನು. ಜೈ ಭಾರತ ಜನನೀಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ. ಯಾರ ಮಗಳು ಯಾರ ತಾಯಿದ್ರಾಗ?
ಭಾರತ ಮಾತೆ ತಾಯಿ, ಕರ್ನಾಟಕದ ಮಗಳು ಅಂತ ನೋಡಿ ಏನ್ ಸೌಂದರ್ಯ, ಇದಕ್ಕೆ ಕಾವ್ಯ ಅನ್ನೋದು. ಅವಳ ಅವ್ವ ತಲೆಗೆ, ಮಗಳ ಕಲೆಗೆ ಹಿಂಗ ಭಾವ ತುಂಬುದು ಕಾವ್ಯ. ಕವಿತೆ ಒಳಗಡೆ ಈ ತರದ ಹಲವಾರು ನುಡಿಗಟ್ಟುಗಳನ್ನ, ಬೇರೆ ಬೇರೆ ಅಲಂಕಾರಗಳನ್ನ, ಛಂದಸ್ಸನ್ನ ನೋಡ್ತೀವಿ ನಾವು. ನಾವು ನೋಡುವಾಗ ಯಾವಾಗಲೂ ಗಮನಿಸ್ತಿರ್ಬೇಕು, ನಮಗೆ ನೋಡೋ ಸೌಂದರ್ಯದ ಪ್ರಜ್ಞೆ ಮತ್ತು ನಮ್ಮ ಭಾವ ನಮ್ಮ ಕವಿತೆ ಮೇಲೆ ಕೆಲಸ ಮಾಡುತ್ತೆ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಬೆಳಗಿನ ಸಾಮಾನ್ಯ ನೀವು ಯಾರು ಬೆಳಗ್ಗೆ ಶನಿವಾರ ಬಂದಿರ್ತಿರಲ್ಲ ಬೆಳಗ್ಗೆ, ಇಲ್ಲಿ ಅಕಸ್ಮಾತ್ ಇನ್ನೊಂದು ಸ್ವಲ್ಪ ಬೆಳಗ್ಗೆ ಎಲ್ಲೋ ಬಂದು ಕೂತೀರಿ ಅಂತ ಇಟ್ಕೋರಿ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ನಮ್ಮ ವೀಣಕ್ಕ ಮೇಡಮ್, ವೀಣಾ ಮೇಡಮ್ ಅಲ್ಲಿ ಕೂತ್ಕೊಂಡಾರ, ನಾನು ಇಲ್ಲಿ ಕೂತೀನಿ. ನಾವಿನ್ನೊಬ್ರು ಸರ್ ನಮ್ಮ ಲಿಂಗ್ಸೆಟ್ ಸರ್ ಒಂದ್ ಕಡೆ ಕೂತಾರಪ್ಪ. 100 ಜನ ಬೆಳಗಿನ ಸೂರ್ಯೋದಯ ನೋಡಕತ್ತೀವಿ ನಾವು. ಯಾವ ನೋಡಕತ್ತೀವಿ? ಬೆಳಗಿನ ಸೂರ್ಯೋದಯ ನೋಡಕತ್ತೀನಿ. ಬೆಳಗಿನ ಸೂರ್ಯೋದಯ ನೋಡ್ತಿರ್ಬೇಕಾದಾಗ ನಾನು ಕೂತ್ಕೊಂಡಿನಿ, ವೀಣಾಕರ್ ಓದ್ತಾರೆ, ಏನ್ ನೋಡಿ ಸರ್ ಅದ್ರ ಹಣ್ಣಿ ಮುತ್ತೈದೆ ಹಣ್ಣಿ ಮ್ಯಾಗ ಕುಂಕುಮ ಕಣ್ಣಂಗೆ ಕಾಣುತ್ತೆ, ಏನ್ ಚಂದ ಕಾಣುತ್ತ ಅಂತ ವೀಣಾಕರ್ ಹೇಳಕತ್ತಾರ. ಏನ್ ಕಾಣಕತ್ತೈತೆ ಅವ್ರಿಗೆ? ಮುತ್ತೈದೆ ಹಣೆ ಮೇಲೆ, ನೀವು ಚಿಕ್ಕಡೆ ಹಚ್ಕೊಂಡ್ರೆ ಅಂತದಲ್ಲ, ದೊಡ್ಡ ಕುಂಕುಮ ಹಚ್ಕೊಂತಾರಲ್ಲ ಕೆಲವರು. ಮುತ್ತೈದೆ ಹಣಿ ಮ್ಯಾಗಲ್ ಕುಂಕುಮ ಕಣ್ಣ ಕಾಣುತ್ತೆ, ಕುಂಕುಮ ಅಂತ ದೊಡ್ಡದಾಗಿ ಹಚ್ತಿದ್ರು ನಮ್ಮ ತಾಯಂದ್ರ, ಅದನ್ನ ಕುಂಕುಮ ಕಣ್ಣ ಕಾಣಕತ್ತದೆ ಅಂತ ವೀಣಾಕರ್ ಖುಷಿ ಪಡಕಂತಾರ. ಅಚ್ಚ ಕಡೆ ಲಿಂಗಶೆಟ್ರ್ ಹೇಳಕತ್ತಾರ, ಲಿಂಗಶೆಟ್ ಸರ್, ಸರ್ ಅಲ್ಲಿ ನೋಡ್ರಿ, ಯುದ್ಧ ಮಾಡಿ ಗೆದ್ದು ಬಂದಂಗೆ ಕಾಣಕತ್ತಾರ ನೋಡು, ಏನ್ ಕೆಂಪು ಲಾಲ್ ಆಗೈತಿ, ಒಂದ್ ಕಡೆ ಕುತ್ಕೊಂಡು ಯುದ್ಧ ಮಾಡಿ ಗೆದ್ದು ಬಂದಂಗೆ ಕಾಣಕತ್ತಾರ ಅಂತ ಹೇಳಕತ್ತಾರ ಸರ್. ಅಲ್ಲಿ ಅವ್ರಿಗೆ ಏನ ಕಾಣಕತ್ತೈತಿ, ಅದು ಕತ್ತಲ ಗೆದ್ದದ ಬರ್ತಲ್ಲ ಅಲ್ಲಿ. ಅದಕ್ಕೆ ಕುವೆಂಪು ಹೇಳ್ತಾರ, ಯಾವ್ದು ಪಂಚ ಮಂಗೇಶ್ವರ, ಮೂಡುವನು ರವಿ ಮೂಡುವನು ಕತ್ತಲೊಡನೆ ಜಗಳಾಡುವನು, ಮೂಡನ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು ಅಂತ. ಆ ಮೂಡನ ರಂಗ ಸ್ಥಳದಾಗ ನೆತ್ತರ ಮಾಡಿ ಕುಣಿದಾಡಕಂತಾರ ಅನ್ನೋ ಕಾಣ್ತಾ ಲಿಂಗಶೆಟ್ ಸರ್ ಹಂಗೆ ಹೇಳಕತ್ತಾರ. ಲೂಟ್ ಸರ್ ಅವನ್ರ ಏನ್ ಯುದ್ಧ ಗೆದ್ದು ಬಂದಂಗೆ ಕೆಂಪು ಕೈಯಾಗ ಏನ್ ಬಣ್ಣ ಅದು ಅಂತ ಅವ್ರು ಅನ್ನಕತ್ತಾರ. ನನಗನ್ಸುತ್ತ ಸುಮ್ಮನೆ ಗೊತ್ತಾಗತ್ತೇನೆ, ಅದೊಂದು ಕ್ಯಾನ್ಸರ್ ಗಡ್ಡೆ ಕಣ್ಣ ಕಾಣಕತ್ತೈತಿ ಅಂತೇಳಿ. ಅರೇ ನೋಡ್ರಿ, ನೋಡ್ತಿರೋದು ಅದೇ ಸೂರ್ಯೋದಯ. ನನಗೊಂದು ಕ್ಯಾನ್ಸರ್ ಗಡ್ಡೆ ಕಾಣಕತ್ತೈತಿ, ಅವ್ರಿಗೆ ಅದೊಂದು ಯುದ್ಧ ಗೆದ್ದು ಬಂದಂತ ಒಬ್ಬ ಸಾಧಕ ಕಾಣಕತ್ತಾನ. ವೀಣಾಕರ್ಗೊಂದು ಕುಂಕುಮ ಮುತ್ತೈದೆ ಹಣೆ ಕುಂಕುಮ ತರ ಪ್ರೀತಿ ವಸ್ತು ಕಾಣಕತ್ತೈತಿ. ಅಂದ್ರೆ ನೋಡೋ ಭಾವ ನಮಗೆ ಬೇರೆ ಬೇರೆ ತರ, ನಮ್ಮ ಅನುಭವ, ನಮ್ಮ ನೋವು ಒಳಗಡೆ ಏನಿರುತ್ತೋ ಇದು ನಮ್ಮನ್ನ ಕಾವ್ಯ ಕಟ್ಟೋದಕ್ಕೆ ಬೇರೆ ಬೇರೆ ಪ್ರೇರೇಪಿಸುತ್ತೆ. ನೀವೇನ್ ಮಾಡ್ಬೇಕು, ಕವಿ ಆಗ್ಬೇಕಾಗಿದ್ದು ಏನ್ ಮಾಡೋದು ಮೊದ್ಲೇ ತಂದ್ರ, ಇರೋದನ್ನ ಇರು ಹಂಗ ನೋಡಕ್ ಹೋಗ್ಬೇಡ್ರಿ, ಬೇರೆ ತರ ನೋಡ್ರಿ. ಅದು ಹೆಂಗ್ ನೋಡ್ಬೇಕಂದ್ರ ಇರೋದನ್ನ ಇರು ಹಂಗ ನೋಡ್ಬಾರ್ದು, ಕಲ್ಪನೆ ಮಾಡ್ಕೋಬೇಕು. ಅದನ್ನ ಬೇರೆ ತರ ಕಲ್ಪಿಸ್ಕೊಳ್ಳಕ್ ಟ್ರೈ ಮಾಡ್ರಿ. ಅದು ಬೇರೆ ತರದ ಒಂದು ಕಲ್ಪನೆ ಬರ್ಲಕ್ ಶುರು ಆಗುತ್ತೆ, ನೀವು ಅದನ್ನ ಮೂಡಿಸ್ಬೋದು, ಅದನ್ನ ಮೂಡಿಸ್ಬೋದು. ಅದನ್ನ ಹಂಗ ಚಂದ ಮಾಡೋದು. ಕೆಲವು ಮಂದಿ ಐತ್ರಿ ಹೆಸರು ಮೀನಾಕ್ಷಿ ಅಂತ ಹೆಸರು ಅದಲ್ಲ, ಏನಂಗಂದ್ರ ಮೀನಾಕ್ಷಿ ಹೆಸರು, ಹೆಸರು ಮೀನಾಕ್ಷಿ, ಮೀನಂತ ಕಣ್ಣುಳ್ಳವಳಕ್ಕಿ ಮೀನಾಕ್ಷಿ ಅಂತ ಹೆಸರಂದ್ರೆ ಆ ಹೆಸರಿಗೆ ತಕ್ಕಂತ ಒಂದೊಂದು ಭಾವ ಕೊಡುವಂತ ಹೆಸರುಗಳದ ನಮಗೆ. ಭೀಮವ ಅಂತ ಇರ್ತಾನೆ, ಕಡ್ಡಿ ಪೈಲ್ವಾನ್ ಆಗಿರ್ತಾನೆ ಇವ. ಭೀಮ ಅಂತ ಹೆಸರಿರ್ತ, ಕಡ್ಡಿ ಪೈಲ್ವಾನ್ ಇರ್ತಾನೆ, ಕಡ್ಡಿ ಅಂತ ಹೇಳಿರ್ತಾನೆ, ಭೀಮ ಅಂತ ಹೆಸರಿಟ್ಟಿರ್ತಾನೆ. ಭೀಮ ಅಂದ್ರೆ ಹಂಗೆ ಶೂರ್ ಹಂಗಿರ್ಬೇಕು ಅನ್ನೋದಕ್ಕೆ ಒಂದೊಂದು ಈ ಪದಗಳು, ಒಂದು ಪಾತ್ರಗಳು ಕನ್ನಡ ಸಾಹಿತ್ಯದೊಳಗೆ ಬಂದಿರೋದಿದೆಯಲ್ಲ, ಅದ್ಭುತವಾದಂಥ ಪಾತ್ರಗಳು, ಅದ್ಭುತವಾದಂಥ ಸಾಹಿತ್ಯ. ಕನ್ನಡದೊಳಗಡೆ ಕಾವ್ಯ ಅಂತ ಕರೆಯೋದು ಬರೀ ಕವಿತೆ ಮಾತ್ರ ಅಲ್ಲ, ನಾಟಕನೂ ಕಾವ್ಯ ಅಂತ ಕರೆಯೋದು ಮೊದಲಿಂದ ಕೂಡ ಆ ಥರದ್ದೆಲ್ಲದು ಕೂಡ ಇರ್ತಿತ್ತು. ಹಿಂಗ ಕನ್ನಡ ಸಾಹಿತ್ಯ ಒಳಗಡೆ ಬಹಳಷ್ಟು ವಿಶೇಷವಾಗಿರುವಂಥದ್ದೈತಿ. ಮತ್ತು 1000 ಕವಿತೆ ಬರೆದಿರೋಲ್ಲ ನಾವು.
ಬರ್ರಿ, ನಾವು ಹೆಮ್ಮೆ ಹೇಳ್ತೀವಿ, ಸರ್ ನಾನು ಸುಮಾರು ಒಂದು 20 ಕವನ ಸಂಕಲನ ಬಂದವ, ನಾನು ಎಷ್ಟು ಕವಿತೆ ಬರ್ದೀನಿ ನಾನಂತ. ಆದ್ರೆ ಆ ಅಷ್ಟು ಕವಿತೆ ಓದಿದ ಜರಡಿ ಹಿಡಿದ್ಬಿಟ್ರೆ ಅದ್ರಾಗ ಒಂದು ಎರಡು ಮೂರು ಕವಿತೆ ಯಶಸ್ಸಾಗಿರ್ತದೆ, ಉಳಿದೆಲ್ಲ ಫೇಲ್ ಆಗಿರ್ತವೆ. ಯಾಕಂದ್ರೆ ಆ ಕ್ಷಣಕ್ಕೆ ಬರ್ದಿರ್ತೀವಿ, ಯಶಸ್ಸಾಗಿರ್ತೈತಿ. ಕುವೆಂಪುನಂತವ್ರು, ಬೇಂದ್ರೆ ಅಂತವ್ರು ಬರೆದ ಕವಿತೆ ಒಳ್ಕೊಂಡು ನಾವು ಸ್ವಲ್ಪ ಹಾರ್ತೀವಿ, ಇನ್ನೂ ಎಷ್ಟು ಕವಿತೆಗಳು ನಮ್ಗೆ ಅರ್ಥನೇ ಆಗಲಿಲ್ಲ, ಅಥವಾ ಒಮ್ಮೊಮ್ಮೆ ಆ ಕವಿತೆ ನಮಗೆ ದೂರ ಹೋಗಿರ್ಬೋದು. ಇನ್ನು ನಮ್ಮಂಥವ್ರ ಪಾಡೆ ನಾವು ಬರೆದಂಥ ಕವಿತೆ ಎಷ್ಟು ಯಶಸ್ಸು ಆಗ್ಬೋದು ನಮಗೆ ಅಂದರೆ, ಬರೆದಂಥ ಕವಿತೆ ಇಷ್ಟು ಆಗುತ್ತಂತ ನನಗೊಂದು ಖುಷಿ ಕೊಡೋ ಭಾವ ಆಗಿ ನಾವು ಕಾವ್ಯ ಕಟ್ಟೋ ಕೆಲಸ ಮಾಡಬೇಕು. ಅದಕ್ಕೊಂದು ನಿಮಗೇನು ಅಂತಂದರೆ, ಕವಿತೆನ ಪ್ರೀತಿಸೋದು, ಕವಿತೆನ ಓದೋದು. ನೀವು ಕನ್ನಡ ಸಾಹಿತ್ಯ ಒಳಗೆ ನಾನು ನಿಮ್ಗೆ ಭಾಳ ಒಂದು ಮಾತು ಹೇಳ್ಬಿಡ್ತೀನಿ. ಹೈಸ್ಕೂಲ್ ಓದುವಾಗ, ನಾನು ನಿಮ್ಮಂಗೆ ಹೈಸ್ಕೂಲ್ ಓದುವಾಗ ಕನ್ನಡದ ಕವಿತೆ ಅಂದ್ರೆ ನನಗೆ ಭಾಳ ಬ್ಯಾಸರ. ನನಗೆ ಈ ಪದ್ಯ ಯಾರು ಯಾಕೆ ಇಡ್ತಿದ್ದಾರೆ ಅಂತ, ಇದು ಪದ್ಯ ಅರ್ಥ ಆಗ್ತಿಲ್ಲ. ನಾನು ಗದ್ಯ ಓದಕ್ಕೆ ಇಷ್ಟಪಡ್ತೇನೆ, ಪದ್ಯ ಓದ್ತಿದ್ದಿಲ್ಲ. ಅದು ಮುಂದೊಂದು ದಿವಸ ನಾನೊಬ್ಬ ಕವಿಯಾಗಿ ಬೆಳಿತೀನಿ, ಕವಿತೆ ಕಟ್ತೀನಿ, ಕವಿತೆ ಮಾಡ್ತೀನಿ ಅಂತ ನನಗೆ ಹೆಂಗೆ ಕಾಣಿಸಿತ್ತು? ನನಗೂ ಹಿಂಗೆ ಒಂದೇನೋ ಸಂದರ್ಭ ಬಂದ ನನ್ನ ಮನಸ್ಸೊಳಗಡೆ ಅಂತ ಬೀಜ ಮೊಳೀತದು. ಯಾರೋ ಹೇಳುವಾಗ, ಅರೆ ಕವಿತೆ ಅಂದ್ರೆ ಹಿಂಗಿರುತ್ತಲ್ಲ ಅಂತ ಕವಿತೆ ಒಳಗಡೆ ಪ್ರವೇಶ ಮಾಡಿ ಕವಿತೆ ಹಾಡು, ಅದ್ರೊಳಗಡೆ ಇದ್ದು ಅಂತದನ್ನು ತರ್ಕ ಮಾಡ್ತಾ ಮಾಡ್ತಾ ಬೆಳೆಯುವಾಗ ಮುಂದೆ ಬರವಣಿಗೆ ಮಾಡ್ತಾ ಮಾಡ್ತಾ ಬೆಳೀಲಿಕ್ಕೆ ಸಾಧ್ಯ ಆಯ್ತು. ನಿಮ್ಮೊಳಗೂ ಇವತ್ತೇನು ಇಲ್ಲಿ ಕವಿಗೋಷ್ಠಿ ಮಾಡ್ಲಿಕ್ಕತ್ತಾರಲ್ಲ, ಆ ಕವಿಗೋಷ್ಠಿ ಇದ್ರೊಳಗಿರುವಂಥ ಕೆಲವರು ಏನು ಕವಿಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಅದು ಕವಿಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಖಂಡಿತ. ನಿಮ್ಮೊಳಗೆ ನನಗೆ ಅನಿಸ್ತದೆ, ನಿಮ್ಮ ಕೆಲವು ಕಣ್ಣುಗಳು ಹೇಳ್ತಾವೆ, ನಮ್ಮ ಕೆಲವು ಮುಖ ಕಾಣಿಸ್ತಾವೆ ನಿಮಗೆ. ಕವಿ ಆಗಬಲ್ಲಂತ ಶಕ್ತಿ ನಿಮ್ಮೊಳಗಿರುತ್ತೆ. ಸ್ವಲ್ಪ ಅದಕ್ಕೆ ಪುಟ ಕೊಡ್ಬೇಕು. ನಾನೇನೋ ಮಾಡಬಲ್ಲೆ ಹೇಳಿದೆ ನಿಮ್ಗೆ, ಎರಡು ಸಾಲು ಬರೀರಿ. ಕವಿತೆ ಒಳಗೆ ಹೆಂಗೆ ಹೆಂಗೆ ಅದಾವು? ಮೂರು ಸಾಲಿನ ಪದ್ಯ ಅದಾವು, ಮೂರು ಸಾಲಿನ ಪದ್ಯ ಅದಾವು. ಮೂರು ಸಾಲಿನ ಪದ್ಯ ಜನಪದರೆಲ್ಲವೂ ಮೂರು ಸಾಲಿನ ಬರ್ದಾರ. ಇನ್ನೊಬ್ಬ ಕವಿ ಮೂರು ಸಾಲಿನೇ ಬರ್ದಾರ. ತತ್ವ ಪದಕರು ಯಾರವರು? ಮೂರ ಸಾಲ ಬರ್ದಾರ ಯಾವಾಗಲೂ ಕಂಟಿನ್ಯೂ. ಮೂರು ಸಾಲಿನಾಗ ಪದ್ಯ ಬರ್ಕೊಂತ ಬಂದಾರ. ಮೂರು ಸಾಲ ಸರ್ವಜ್ಞ. ಸರ್ವಜ್ಞನ ಪದ್ಯಗಳು ನೋಡ್ರಿ, ಮೂರ ಸಾಲಿನ ಪದ್ಯ ಅಷ್ಟು ಮೂರು ತ್ರಿಪದಿಗಳನ್ನ ಬಿಟ್ಟು ಬರದೇ ಇಲ್ಲ ಸರ್ವಜ್ಞ. ಕೊನೆಗೆ ಸರ್ವಜ್ಞ ಅಂತ ಹೇಳಿದ್ರೆ ಯಾರಾದ್ರೂ ನಮ್ಮ ನಿಮ್ಮ ಹೆಸರು ಹಾಕೊಂಡು ಇಟ್ಕೊಂಡಿವಂತ ಸರ್ವಜ್ಞ ಕೊನೆಗೆ ಇಟ್ಬಿಟ್ಟಾರ ಅವ್ರು, ಏನೂ ಬದಲಾಗಲ್ಲ. ಅದಕ್ಕೆ ಸರ್ವಜ್ಞನ ಹೆಸರು ಐತೆ. ಸರ್ವಜ್ಞ, ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ, ಸರ್ವರೊಳೊಂದೊಂದು ನುಡಿಗಲುತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಕೊನೆಗೆ ಸರ್ವಜ್ಞ ಅಂತ ಬರುತ್ತೆ. ಸರ್ವಜ್ಞ ತ್ರಿಪದಿಯಲ್ಲೇ ಬರೆದ್ರು. ದ್ವಿಪದಿಯಲ್ಲಿ ಬರೀತಾರೆ, ಎರಡು ಸಾಲಿನ ಪದ್ಯ. ದ್ವಿಪದಿ ಎರಡು ಸಾಲಿನ ಪದ್ಯ ಬರೀತಾರೆ, ಎರಡೆರಡು ಸಾಲ, ಎರಡು ಸಾಲಿಗೆ ಒಂದೊಂದು ಹೋಗ್ತಿದ್ದು ಮುಂದಕ್ಕೆ ಅದು ಎರಡೆರಡು ಸಾಲಿನ ಪದ್ಯ ಬರ್ಕೊಂತ. ಬಹುತೇಕ ನಾವು ಎರಡೆರಡು ಸಾಲಿನ ಪದ್ಯಗಳನ್ನ ಕಟ್ಕೊಂಡು ಹೋದ್ರೆ ಒಂದು ಎರಡು ಸಾಲಿಗೆ ಒಂದು ಪದ್ಯ ಮುಗಿಯಲ್ಲದು. ಅದು ಎರಡೆರಡು ಸಾಲಿಂದ ಪದ್ಯಗಳು ಕುಟ್ಕೊಂಡು ಹೋಗ್ತಾವೆ. ಮುಂದೆ ಅದು 14 ಸಾಲ ಆದ್ರೆ ಅದು ಸಾನೆಟ್ ಅಂತ ಕರಿತೀವಿ ಇಂಗ್ಲೀಷ್ ಒಳಗೆ. ಅದು ಕನ್ನಡದೊಳಗೂ ನಾವು ಸುನಿತಗಳಂತ ಬರಿತೀವಿ. ಅಂತ ಪದ್ಯ ಬರ್ತಾವೆ. ನಾಲ್ಕು ಸಾಲಿನ ಪದ್ಯ ಬರ್ತಾವೆ, ಚೌಪದಿಗಳಂತ ಕರಿತೀವಿ. ದಿನಕರ ದೇಸಾಯಿ ಅಂತ ಕನ್ನಡದೊಳಗಡೆ ಚೌಪದಿಗಳ ಒಡೆಯ, ಚೌಪದಿಯೊಳಗೆ ಭಾಳ ಹೆಸರು ಮಾಡಿದವರು. ನೆನ್ಪಿಡ್ರಿ, ತ್ರಿಪದಿ ಒಳಗಡೆ ಜನಪದರು, ನಂತರ ಸರ್ವಜ್ಞ. ತ್ರಿಪದಿನ ಯಾಕೆ ಜನಪದರು ಬರಿತಿದ್ರು ನೋಡ್ರಿ, ಮೂರು ಸಾಲಿನ ಪದ್ಯ ಬರ್ದಿದ್ರು ತ್ರಿಪದಿ ಅಂದ್ರೆ ನೀವು ಅದನ್ನ ಸೋಬಾನೆ ಹಾಡ್ಬೋದು, ಬಿಸಿಕಲ್ ಪದ ಆಗ್ಬೋದು, ಕುಟ್ಟು ಪದ ಆಗ್ಬೋದು, ಲಾವಣಿ ಆಗ್ಬೋದು, ಯಾವ್ದು ಬೇಕಾದ್ರೂ ಮಾಡಕ್ ಸಾಧ್ಯ. ತ್ರಿಪದಿಗೆ ಅಂಥದ್ದು ಒಂದು ಶಕ್ತಿ ಐತಿ. ಸರ್ವಜ್ಞ ಬರೆದ್ರು ಬಂದು ತ್ರಿಪದಿನ. ಸರ್ವಜ್ಞ ತ್ರಿಪದಿ ಬರೆದ್ರೆ ದ್ವಿಪದಿಗಳಲ್ಲಿ ಬರೆದಂಥದ್ದು ಒಳಗೆ ಬಂದಂತ ಬಂದು ನಮ್ಮ ತತ್ವ ಪದಕಾರ ದ್ವಿಪದಿ ಒಳಗೆ ಭಾಳ ಜನ ಬರ್ದಾರ.
ಕನ್ನಡ ಹಿಂದಿ ಒಳಗೆ ಕಬೀರ್ ದಾಸರು ಬರ್ದಂಗೆ ಕನ್ನಡದವ್ರು ದ್ವಿಪದಿ ಒಳಗೆ ಭಾಳ ಜನ ಬರ್ದು. ಚೌಪದಿ ಒಳಗೆ ಬರ್ದಂಥವ್ರು ದಿನಕರ್ ದೇಸಾಯಿ ನೆನಪಿಡ್ತಕ್ಕಂಥ ಕಾವ್ಯ ಭಾಳ. ಮತ್ತು ಅಷ್ಟೇ ಅಲ್ಲ, ತುಂಬ ಜನ ನಮಗೆ ವಿಕೃ ಗೋಕಾಕ್ ಇರ್ಬೋದು, ಚನ್ನವೀರ್ ಕಡ್ಬೋದು, ನಾಲ್ಕು ಸಾಲಿನ ಪದ್ಯಗಳನ್ನು ಬಹುತೇಕ ನಾವೆಲ್ಲ ಬರ್ಕೊಂಬರ್ತೀವಿ. ನಾಲ್ಕು ಚೌಪದಿಗಳು ಇರ್ತವೆ. ಇನ್ನು ಪಂಚಪದಗಳಂತೇನೂ ಇಲ್ಲ, ಐದು, ಆರು, ಏಳು ಸಾಲುಗಳು ಸೇರ್ತವೆ. ಷಟ್ಪದಿಗಳಂತ ಬರ್ತೈತಿ. ಎಷ್ಟು ಸಾಲ? ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ಆರು ಸಾಲಿನ ಪದ್ಯ ಇವತ್ತು ನಿನ್ನೆಲ್ಲ ಭಾಳ ಹಿಂದಕ್ಕೆ ಪಂಪ್ನಿಂದ ಇವತ್ತಿನ ಕಾಲದ ಚಂಪು ಕಾವ್ಯದ ಒಳಗಡೆಯಿಂದ ಪ್ರಾರಂಭ ಮಾಡಿಕೊಂಡು ರಾಘವಾಂಕ ಷಟ್ಪದಿಗಳ ಕವಿ, ಆ ಕವಿ ಅಂತ ಹೆಸರು ರಾಘವಾಂಕ. ಷಟ್ಪದಿ ನೋಡ್ರಿ, ಆರು ಸಾಲಿನ ಪದ್ಯ. ಆರು ಸಾಲಿನ ಪದ್ಯ ಒಂದೇ ಇಲ್ಲ ಅದ್ರಾಗ. ಆರು ಸಾಲಿನ ಪದ್ಯಗಳದು ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ತಿನಿ, ವಾರ್ತಕ ಅಂತ ಅದ್ರಾಗ ಆರು ಅದಾವ. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ತಿನಿ, ವಾರ್ತಕ ಅಂದ್ರೆ ಆರು ಷಟ್ಪದಿ ಒಳಗಡೆ ಆರು ಸಾಲಿನ ಪದ್ಯಗಳದಾವು. ಆರು ಸಾಲಿನ ಪದ್ಯಗಳ ಪ್ರಕಾರ ಆರು ಪ್ರಕಾರ. ನಿಮ್ಗೆ ಎಷ್ಟು ಚಂದ ವೃತ್ತಿ ಲಾಲ ಇಟ್ಕೊಂಡ ಅಂದ್ರ ಅದ್ರೊಳಗೆ ಎರಡು ಸಾಲು ಮೊದಲೇದು ಒಂದೇ ಸೈಜ್, ಒಂದು ಎರಡು ಸಾಲು, ನಾಲ್ಕು ಐದು ಸಾಲು ಒಂದೇ ಥರ ಇರ್ತವೆ. ಒಂದೇ ಲೈನ್, ಒಂದು ಸಣ್ಣ ಎಳಿನೂ ವ್ಯತ್ಯಾಸ ಆಗಲ್ಲ. ಮೂರನೇ ಸಾಲು ಆರನೇ ಸಾಲು ಒಂದೇ ಥರ ಇರುತ್ತೆ. ಮೂರನೇ ಸಾಲು ಆರನೇ ಸಾಲು ಒಂದೇ ಥರ ಇರುತ್ತೆ. ಇಷ್ಟು ಚಂದಲ್ಲ, ಅವೆಲ್ಲವನ್ನು ಬರ್ಕೊಂಡು ಹೋಗೋದು ಆರು ಸಾಲು ಹಿಂಗೆ ಹೋಗಿರ್ತೈತಿ. ಮತ್ತು ಕಿರಿ ಚರಣ ಅದಾವಲ್ಲ, ಒಂದೊಂದು ಷಟ್ಪದಿ ಒಂದು ಬೇರೆ ಅದಾವ. ಶರ ಷಟ್ಪದಿ ಐತಲ್ಲ, ಎಂಟು ಎಂಟ ಮಾತ್ರೆ. ಶರ ಷಟ್ಪದಿ ಕಿರಿಚರಣ ಎಂಟ ಮಾತ್ರೆ. ಶರ 8, ಕುಸುಮ 8, 10, 12, 14, 16, 18 ಇಲ್ಲ 20. ಕಿರಿಚರಣ ಶರ ಕುಸುಮ ಭೋಗ ಭಾಮಿನಿ ಪರಿವರ್ತನೆ ವಾರ್ತಕಂತ ಅಷ್ಟುದ್ರಾಗೂ 8, 10, 12, 14, 16, 18, 18 ಇಲ್ಲ 20 ಕಿರಿ ಮಾತ್ರೆಗಳು. ಇವನ್ನ ಎಣಿಸ್ಬಾರ್ದ್ರಿ ಅವ್ರು ಏನಾರ ಸ್ಟೈಲ್, ಅದು ಸ್ಟೈಲ್. ನೀವು ಒಂದು ರೂಪ ಹಿಡ್ಕೊಂಡು ಭಾಮಿನಿ ಷಟ್ಪದಿ ಉದಾಹರಣೆ ಹೇಳ್ಬಿಡುತ್ತೆ ಅಂದ್ರೆ ನೀವು ಬರಿಬೋದು. ನಾನು ಹಿಂಗೆ ಕಾವ್ಯ ಬರಿಬೋದಾ? ಖಂಡಿತ ಬರಿಬಲ್ರಿ. ಹೆಂಗ ಭಾಮಿನಿ ಷಟ್ಪದಿ ಒಂದು ಟೋಕ್ ಹೇಳ್ಬಿಟ್ಬಿಡ್ತೀನಿ ನಿಮಗೆ. ವಿ ಲಾಲ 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 ಲಾಲ.